ವಾರ್ತೆಗಳ ವಿವರ. ಪ್ರಸ್ತುತ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಹಗಲು ಮಾತ್ರ ವಿಮಾನಯಾನ ಸೇವೆ ಲಭ್ಯ ಇದ್ದು, ಮುಂದಿನ 4-6 ತಿಂಗಳಲ್ಲಿ ರಾತ್ರಿ ವಿಮಾನ ಸಂಚಾರಕ್ಕೂ ಕ್ರಮ ಕೈಗೊಳ್ಳಲಾಗುವುದು ಎಂದು ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್.ಜಿ. ನಂಜಯ್ಯನಮಠ್ ಹೇಳಿದರು.
ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೇನೆ. ಅಂದರೆ ನಿನ್ನೆದು ಮೊನ್ನೆ ನಿನ್ನೆಯೇ ನನ್ನ ಕೆಲಸವನ್ನು ಪ್ರಾರಂಭ ಮಾಡಿದ್ದೆ. ನನ್ನ ಒಂದು ವಿಚಾರದ ಆಧಾರದ ಮೇಲೆ ಇಚ್ಛೆ, ಶಿವಮೊಗ್ಗದಿಂದ ನನ್ನ ಮೊದಲ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ, ಆಸೆಯಿಂದ ಇಲ್ಲಿಂದ ಪ್ರಾರಂಭ ನಿನ್ನೆ ಮಾಡಿದ್ದೆ. ಕಾರಣ, ಶಿವಮೊಗ್ಗ ಜಿಲ್ಲೆಯ ಬಗ್ಗೆ ನನಗಿರುವ ಒಂದು
ಅವರು ಇಂದು ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಅವಲೋಕಿಸಿದ ನಂತರ ಮಾಧ್ಯಮ ಪ್ರತಿನಿಧಿಗಳಿಗೆ ವಿವರ ನೀಡಿ ಮಾತನಾಡ್ತಾ ಇದ್ರು. ವಿಮಾನ ನಿಲ್ದಾಣದಲ್ಲಿ ಬಾಕಿ ಇರುವ ಕೆಲವು ಸಿವಿಲ್ ಕಾಮಗಾರಿಗಳು, ಲೈಟಿಂಗ್ ವ್ಯವಸ್ಥೆ ಮತ್ತು ನೈಟ್ ಲ್ಯಾಂಡಿಂಗ್ಗೆ ಸಂಬಂಧಿಸಿದ ಕಾಮಗಾರಿಗಳಿಗಾಗಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಕಾಮಗಾರಿ ಅತ್ಯಲ್ಪ ಅವಧಿಯಲ್ಲಿ ಪೂರ್ಣಗೊಂಡು ಸಾರ್ವಜನಿಕ ಸೇವೆಗೆ ಮುಕ್ತವಾಗಲಿದೆ ಎಂದರು. ಇನ್ನು ವಿಮಾನ ನಿಲ್ದಾಣಕ್ಕೆ ಕಾಯ್ದಿರಿಸಲಾಗಿದ್ದ ವಿಶಾಲವಾದ 780 ಎಕರೆ ಪ್ರದೇಶದಲ್ಲಿ ಸುಮಾರು 111 ಎಕರೆ ಭೂ ಪ್ರದೇಶವನ್ನು ಹೋಟೆಲ್, ಮಾಲ್ಗಳ ನಿರ್ಮಾಣ ಮತ್ತು ವಾಣಿಜ್ಯ ಸಂಕೀರ್ಣಗಳ ನಿರ್ಮಾಣಕ್ಕೆ ಕನಿಷ್ಠ 30 ವರ್ಷಗಳ ಅವಧಿಗೆ ಖಾಸಗಿಯವರಿಗೆ ಗುತ್ತಿಗೆ ಆಧಾರದ ಮೇಲೆ ನೀಡುವುದಕ್ಕೆ ಉದ್ದೇಶಿಸಲಾಗಿದೆ. ಇನ್ನು ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡ ಪ್ರದೇಶದಲ್ಲಿ ಪ್ರಯಾಣಿಕರಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸೋದ್ರಿಂದಾಗಿ ಪ್ರಯಾಣಿಕರಿಗೆ ಅನುಕೂಲ ಆಗಲಿದೆ. ಅಲ್ಲದೆ ಇಲ್ಲಿನ ಅನೇಕ ಬಾಕಿ ಇರುವ ಕೆಲಸಗಳನ್ನು ಗಮನಿಸಲಾಗಿದೆ. ಈ ಸಂಬಂಧ ಅಕ್ಟೋಬರ್ 17ರಂದು ಬೆಂಗಳೂರಿನಲ್ಲಿ ನಡೆಯಲಿರ್ತಕ್ಕಂಥ ಆಡಳಿತ ಮಂಡಳಿ ಸಭೆಯಲ್ಲಿ ಸೂಕ್ತ ನಿರ್ಣಯವನ್ನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಒಂದು ಬೀಡು. ರಾಷ್ಟ್ರಕವಿ ಕುವೆಂಪು ಅವರು, GS ರುದ್ರಪ್ಪನವರು, ಲಂಕೇಶ್ರವರು, ಅಂಕಣ ಬರಹಗಾರರು, ಅದರ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳು ಕೇಂದ್ರ ಸರ್ಕಾರದಿಂದ ನಮಗಿನ್ನೂ ಒಂದು ಪರ್ಮಿಷನ್ ಬರಬೇಕಾಗಿದೆ, ಅದನ್ನು ತರಿಸಿಕೊಳ್ತೇವೆ. ಆದರೆ ಇದು ಕರ್ನಾಟಕದ ವಿಮಾನಯಾನ ಹೊರತಾಗಿ ಆಲ್ ಇಂಡಿಯಾ ವಿಮಾನಯಾನ ಅಲ್ಲ ಅಂತಕ್ಕಂಥ. ಯಾಕಂದರೆ ವಿಮಾನ ಅಂದ ತಕ್ಷಣ ನಮಗೊಂದು ಸೆಂಟ್ರಲ್ ಗೌರ್ಮೆಂಟದ್ದು ಏರ್ ಇಂಡಿಯಾ ಅನ್ನುವಂಥದ್ದು ಥರ ಇದು ಹಾಗಿಲ್ಲ. ಮತ್ತು ಅದರ ಜೊತೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ವಿಚಾರ, 111 ಎಕರೆ ಈ ವಿಮಾನ ನಿಲ್ದಾಣಕ್ಕೆ, ಈ ಏರ್ಪೋರ್ಟಿಗೆ ಬಿಟ್ಟು ಖಾಲಿಯಾದಂಥ ಜಾಗ ಇದೆ. ಅಲ್ಲಿ ಹಲವಾರು ಈ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಕಟ್ತಕ್ಕಂಥದ್ದು, ಮಾಲಿಗೆ ಬೇಕಾಗ್ತಕ್ಕಂಥ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನು 111 ಎಕರೆಯಲ್ಲಿ ಮಾಡುವಂಥದ್ದನ್ನು ನಾವು ನಾಳೆ ಈಗ ನಡೆಯುವಂಥ ಮೊದಲನೇ ಬೋರ್ಡ್ ಮೀಟಿಂಗ್ನಲ್ಲಿ ಆ ವಿಷಯ ಇಡ್ತೇವೆ. ಯಾಕಂದರೆ ಅದು ನಮ್ಮಲ್ಲಿ ಕೆಲವೊಂದು ಪ್ರೊವಿಷನ್ಸ್ ಇವೆ. ಯಾರು ಲ್ಯಾಂಡ್ ಓನರ್ ಲ್ಯಾಂಡಿನ ಮೇಲೆ ನಾವು ಕಟ್ತೇವೆ, 30 ವರ್ಷ ನಾವು ಅನುಭೋಗಿಸಿದ್ರೆ ಬಾಡಿಗೆಗೆ ಇರ್ತದೆ, ಆಮೇಲೆ ಆ ಕಟ್ಟಡ ಬಿಟ್ಟುಕೊಡುವಂಥ ವ್ಯವಸ್ಥೆ ನಮ್ಮ KSIIDCಯಲ್ಲಿದೆ. ಅದನ್ನು ಕೂಡ ತೀವ್ರಗತಿಯಲ್ಲಿ ಮಾಡ್ತೇವೆ. ಅದನ್ನು ಮಂಜೂರಾದ ತಕ್ಷಣ ಮತ್ತೆ ತಮ್ಮ ಗಮನಕ್ಕೆ ತರತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೇವೆ. ಹೆಚ್ಚಾಗಿದೆ ಕಾರಣ, ಯಾವಾಗ ನಾವು ಪ್ರಾರಂಭ ಮಾಡಿದಾಗ ಎರಡು